Hello, welcome back to the channel. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತ ಈ ಕಡೆ ನಾನು ಆರಾಮದಿನಿ. ಇವತ್ತಿಷ್ಟು ಫುಲ್ ರೆಡಿಯಾಗಿ ಎಲ್ಲಿ ಹೊಂಟಿನಂದ್ರೆ, ನಮ್ಮ ಫ್ಯಾಮಿಲಿ ಯಾರ್ದು ಮದುವೆ ಅಂತ ಅಂದಲ್ಲ, ಸೊ ಅಲ್ಲಿಗೆ ಹೊಂಟೀವಿ. ನಮ್ಮ ಅತ್ತಿ ಮಾವ ಅವರು ಮಕ್ಕಳೆಲ್ಲ ಮೊದಲು ಹೋಗ್ಯಾರ. ಸೊ ಇವಾಗ ನಾವು ಮೂರು ಜನ, ಯಾರು ನಾನು, ಅಕ್ಕ ಮತ್ತು ನನ್ನ ಹಸ್ಬೆಂಡ್ ಹೊಂಟಿವಿ. ನಮ್ಮ ಭಾವ ಇಲ್ಲ, ಅವರು ಕಾಲೇಜ್ ಟ್ರಿಪ್ಪಿಗೆ ಹೋಗ್ಯಾರ. ಸೊ ಹಾಗಾಗಿ ಅವ್ರು ಬರೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ನಾವು ಮೂರು ಜನ ಇವಾಗ ಹೋಗಬೇಕು. ನನ್ನ ಗಂಡ ಫುಲ್ ರೆಡಿ ಆಗ್ತಿದ್ದಾರೆ. ಅವರು ನಮ್ಮ ಅತ್ತೆನೆಲ್ಲ ಡ್ರಾಪ್ ಮಾಡಿ ಬಂದರು, ಹಾಗಾಗಿ ಲೇಟ್ ಆಯಿತು. ಇವಾಗ ನಾವು ರೆಡಿಯಾಗಿ ನಾವು ಹೋಗ್ತಿದ್ದೀವಿ. ನನ್ನ ಔಟ್ಫಿಟ್ನ ನಾನು ಮತ್ತೆ ತೋರಿಸ್ತೀನಿ. ಈ ಸಾರಿ ನಾನು ಈ ಅಂದರೆ ಎಂಗೇಜ್ಮೆಂಟ್ ಇದು ಫಸ್ಟ್ ಇಲ್ಲಿ ಬರಬೇಕಾದ್ರೆ ಹಾಕ್ಕೊಂಡು ಬಂದಿದ್ದು ಸಾರಿ. ತುಂಬ ಕಷ್ಟಪಟ್ಟು ಉಟ್ಕೊಂಡಿದ್ದೀನಿ. ಉಡ್ಸಿದ್ದು ನಮ್ಮ ಚೇತನಕ್ಕ ಉಡ್ಸಿದ್ದಾರೆ. ಓಕೆ, ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು ಎಂತ ಅಂದರೆ, ಇದು ಮದುವೆ ಆಗ್ತಿದೆಯಲ್ಲ, ಸೊ ಅವರು ಇಬ್ಬರು ಸಹ ಪೊಲೀಸ್. ಅವರ ಮದುವೆಗೆ ನನಗೆ ಗೊತ್ತಿಲ್ಲ, ಹೇಳ್ತಿದ್ರು ರಾಧಿಕಾ ಕುಮಾರಸ್ವಾಮಿ ಅವರು ಬರ್ತಾರೆ ಅಂತೇಳಿ. ನೋಡುವ, ಬಂದರೆ ನಾನು ನಿಮಗೂ ತೋರಿಸ್ತೀನಿ. ಓಕೆ, ಇವಾಗ ನೀವು ಪೂರ್ತಿ ವೀಡಿಯೋನ ನೋಡ್ಕೊಂಡು ಬನ್ನಿ. ಮದುವೆಗೆ ಹೋಗಕ್ಕೆ ಫುಲ್ ಗಿಫ್ಟ್ ಪ್ಯಾಕ್ ಮಾಡಕತ್ತೀವಿ. ಇಲ್ಲಿ ಗಿಫ್ಟ್ ಪ್ಯಾಕ್ ಮಾಡೋರ್ನ ಕರ್ಸ್ತೀವಿ. ಅವ್ರ ಅಮೌಂಟ್ ತೊಗೊಂಡು ಬಂದಾರ, ಅಮೌಂಟ್ ಕೊಟ್ಟಿವಿ ಅವ್ರಿಗೆ. ಸೊ ಅವ್ರು ಪ್ಯಾಕ್ ಮಾಡಕತ್ತಾರ. ಎಂತ ನನ್ನ ಕೈ.
ಇದನ್ನ ಹಿಡ್ಕೊ, ಅದನ್ನ ಕೈ ಬಿಡು.
ನಿಮಗೆ ಸಹ ಗಿಫ್ಟ್ ಪ್ಯಾಕ್ ಮಾಡಲು ಬೇಕಾದಲ್ಲಿ ದಯವಿಟ್ಟು ಸಂಪರ್ಕಿಸಿ ಪ್ರಶಾಂತ್ ನಿರ್ಮಲ ಬಿದ್ನಾಳ್. ನಮ್ಮ ಅಕ್ಕ ರೆಡಿಯಾಗಿ ಕೂತ್ಕೊಂಡವ್ರೆ ನೋಡಿ. ಅದು ಅಲ್ಲಿ ಅವರು ನಮ್ಮ ಮಾಮ ಬಂದಿಲ್ಲ, ಅವ್ರಿಗೋಸ್ಕರ ಬುಂದೆ ಎಲ್ಲ ತರ್ಬೇಕಂತೇಳಿ. ಬ್ಯಾಗ್ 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 ಹಿಡ್ಕೊಂಡು ಕುಂತಾರ ಅವರು. ಪಾಪ ನಮ್ಮ ಮಾಮಗೆ, ನಮ್ಮ ಮಾಮನ ಮ್ಯಾಗ ಎಷ್ಟು, ನಮ್ಮ ಮಾಮನ ಮ್ಯಾಗ ಎಷ್ಟು ಪ್ರೀತಿ. ಏ, ಹಂಗೆ ಮಾಡಬೇಡ್ರಿ, ಸುಮ್ಮನೆ ತಮಾಷೆಗೆ ಹೇಳ್ದೆ. ಅವ್ರು ಹಂಗೆ ಹಿಡ್ಕೊಂಡು ಕುಂತಾರ ಅಷ್ಟೇ. ನನ್ನ ಗಂಡ ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗ್ಯಾನ. ಹಾಂ, ಕಪ್ಪು ಕಾಣ್ತಿ ಬಿಡು, ಶೋ ಮಾಡಬೇಡ ಜಾಸ್ತಿ.
ಕೈ ಕೊಡ್ರಿ ನಮ್ಗೆ.
ನಾವು ನಮ್ಮ ಕಾಣಕತ್ತಾರ ಕಾಣಕತ್ತಾರ ಅನ್ಕೊಂತೀನಿ. ಇಷ್ಟು ಇಷ್ಟು ದೊಡ್ಡ ಗಿಫ್ಟ್ ಐತಿ.
ಮುಯ್ಯಿ ಹಾಕ್ಬೇಕಿತ್ತನ?
ಫೋಟೋಸ್ ಹಾಕ್ಯಾರ.
ಎಷ್ಟು?
ಇಲ್ಲಿ ಇಲ್ಲೇ ನಮ್ಮ ಹುಡುಗಿ.
ಅಲ್ಲ, ಎಷ್ಟು?
ಅವ್ರ ಮದುವೆಲಿ LED ಹಾಕ್ಸಿದ್ರು. ಅವರು ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡಿಸಿದ್ರಲ್ವಾ, ಸೊ ಅದರದ್ದು ಎಲ್ಲ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ರು, ಎಲ್ಲರೂ ನೋಡಲಿ ಅಂತ ಹೇಳಿ. ಸೊ ನಾವು ಅದನ್ನೇ ನೋಡ್ತಿದ್ವಿ. ಇವರು ಚಿಕ್ಕವರು, ದೊಡ್ಡವರು ಕೂಡ ಪೊಲೀಸೇ ಇದ್ದಾರೆ. ಇವಾಗ ಫಸ್ಟ್ ಚಿಕ್ಕವ್ರದ್ದು ಪ್ರೀ ವೆಡ್ಡಿಂಗ್ ಶೂಟಿದ್ದು ವೀಡಿಯೋ ಹಾಕಿದ್ರು. ಇದು ದೊಡ್ಡವ್ರದ್ದು ಪ್ರೀ ವೆಡ್ಡಿಂಗ್ ಶೂಟು ಹಳ್ಳಿ ಥೀಮಲ್ಲಿ ಮಾಡಿಸಿದ್ರು, ಅವ್ರದ್ದು ಹಾಕಿದ್ರು. ಮತ್ತು ನೆಕ್ಸ್ಟ್ ಇನ್ನೊಂದು ಶೂಟು ಮಾಡಿದ್ರು, ಅಂದ್ರೆ ನೀರು ಸೈಡ್, ಕೆರೆ ಸೈಡ್ ಅದೊಂದು ಮಾಡಿದರು. ಇದು ಹಳ್ಳಿ ಥೀಮ್ನಾಗ ಇದೊಂದು ಮಾಡಿದ್ರು. ಇಲ್ಲೇ ನಮ್ಮ ಅತ್ತಿ ಅದು ಪ್ರೀ ವೆಡ್ಡಿಂಗ್ ಶೂಟ್ ವೀಡಿಯೋ ನೋಡಿ ವೀಡಿಯೋ ನೋಡ್ತಿದ್ರು. ಒಮ್ಮೆ ಒಮ್ಮೆ ನಮ್ಮನ್ನು ನೋಡ್ತಿದ್ರು, ನೋಡಿ ಹಂಗೆ ನಗಕತ್ತಿದ್ರು. ನಾನು ಅವ್ರದ್ದು ರಿಯಾಕ್ಷನ್ ಕ್ಯಾಪ್ಚರ್ ಮಾಡಕತ್ತಿದ್ದೆ, ಹೆಂಗೆ ರಿಯಾಕ್ಷನ್ ಕೊಡ್ತಾರೆ ನೋಡೋಣ ಅಂತ ಹೇಳಿ. ಇಷ್ಟು ಸಣ್ಣರ್ದು ಇನ್ನೊಂದು ಡಿಫ್ರೆಂಟ್ ಥೀಮ್ನಾಗ ಅವ್ರದ್ದು ಒಂದು ಇದು ಮಾಡಿದ್ರು. ಇದೆಲ್ಲ ಸಾಂಗ್ ನಾನು ಹಾಕೋಕ್ಕಾಗೋಲ್ಲ, ಯಾಕಂದ್ರೆ ಕಾಪಿರೈಟ್ ಬರುತ್ತೆ ಯೂಟ್ಯೂಬ್ನಾಗ, ಹಾಗಾಗಿ. ಇದು ದೊಡ್ಡಾರ್ದ ಇನ್ನೊಂದು ಥೀಮ್ನ್ಯಾಗ ವೀಡಿಯೋ ಶೂಟ್ ಮಾಡಿಸಿದ್ರು. ಹಂಗೆ ಮೂರು ಥೀಮ್ ವೀಡಿಯೋ ಶೂಟ್ ಮಾಡ್ಸ್ಯಾರ. ಒಂದು ಇದು ಎರಡಾಯ್ತು. ನೆಕ್ಸ್ಟ್ ಇನ್ನೊಂದು ಅದು ಕೆರೆ ಹತ್ರ ಅಂತ ಹೇಳಿದ್ನಲ್ಲ, ಸೊ ಅದೊಂದು ಮಾಡಿಸಿದ್ರು. ಅದು ಸಣ್ಣದು ದೊಡ್ಡದು ಇಬ್ಬರದ್ದು ಕೂಡೆ ಮಾಡಿಸಿದ್ರು. ದೊಡ್ಡ ಮದುಮಗಳು ಅವರು ನಮ್ಮ ಅಕ್ಕಂಗೆ ಪರಿಚಯ ಅಂತ, ಸೊ ಹಂಗಾಗಿ ಮಾತಾಡ್ಸೋಣ ಅಂತೇಳಿ ಅಲ್ಲಿಗೆ ಹೋಗಿದ್ವಿ. ಅವ್ರು ರೆಡಿ ಆಗಕತ್ತಿದ್ರು. ಅದಾದಮೇಲೆ ಎಲ್ಲ ಮದುಮಕ್ಕಳು ರೆಡಿಯಾಗಿ ಉಸುರು ಬಂದರು. ಆಮ್ಯಾಗ ಇವರು ಬ್ಯಾಂಡ್ ಬಾಜಾದವ್ರು ಬಂದು ಅವ್ರನ್ನ ಸ್ಟೇಜ್ ಕಡೆಗೆ ಕರ್ಕೊಂಡು ಹೊಂಟ್ರು.
ಮದ್ವಿಗೆ ನಮ್ಮ ಸಣ್ಣ ಆಂಟಿ ಯಾರೋ ಬಂದಿದ್ರು, ಪಟ್ಟದ ಕಲ್ಲಾಗಿದ್ದ. ಸೊ ಅವ್ರ ಮಗನ ಮಾತಾಡ್ಸಕತ್ತಿದ್ರು ನಮ್ಮ ಮನೆಯವರು. ಫುಲ್ ಸೈಲೆಂಟ್ ಆಗಿದ್ದ, ಮಾತಾಡಕತ್ತಿದ್ದಿಲ್ಲ ಯಾರಂತೆಲ್ಲನ, ನಗುತ್ತಿದ್ದ ಅಷ್ಟ. ಬಟ್ ಎಲ್ಲರಂತೆಲ್ಲ ಬಂದಾನ ಈ ಸತಿ, ಇಲ್ಲಿಕಂದ್ರೆ ಯಾರಂತೆಲ್ಲ ಹೋಗುವಲ್ಲ. ಆಂಟಿ ಮತ್ತು ಕಾಕಾರ ಬಂದಿದ್ರು. ನೆಕ್ಸ್ಟ್ ಊಟಕ್ಕೆ ಫುಲ್ ಹೆಂಗಸ್ರಿಗೆ ಬೇರೆ ಇತ್ತು, ನೆಕ್ಸ್ಟ್ ಒಳಗೆ ಗಂಡಸ್ರಿಗೆ ಬೇರೆ ಇತ್ತು. ಇಲ್ಲಿ ಏನಂತ ಹೇಳಿದ್ರೆ LED ಇವರು ಮಕ್ಕಳು ನೋಡಕತ್ತಿದ್ರು, ಕ್ಯಾಮ್ರಾ ಈ ಕಡೆ ತಿರುಗಿಸಿದ್ರು, ಫುಲ್ ಹಾಯ್ ಹಾಯ್ ಮಾಡ್ತಿದ್ರು ಕಾಣ್ತೀವಿ ಅಂತೇಳಿ. ಸೊ ಅದನ್ನ ಅವರು ರೆಕಾರ್ಡ್ ಮಾಡಿ LED ಕಾಣ್ತಿತ್ತದು. ಸೊ ಫೈನಲಿ ಮದ್ವೆ ಮುಗಿಸ್ಕೊಂಡು ಬಂದ್ವಿ ನಾವು. ಬಂದು ಭಾಳ ಹೊತ್ತಾಗೈತಿ. ಸೊ ಸಾಕಾಗಿತ್ತು, ರೆಸ್ಟ್ ಮಾಡಕತ್ತಿದ್ದೆ. ನಾನು ಇಂಟ್ರೋ ವೀಡಿಯೋ ಕೊಡುವಾಗ ಹೇಳಿದ್ದೆ, ರಾಧಿಕಾ ಕುಮಾರಸ್ವಾಮಿ ಬರ್ತಾರಂತೆ ಅಂತಂದು. ಬಂದಿದ್ರಾ ಅನ್ನೋ ಕ್ವಶನ್ ನಿಮಗೂ ಇರ್ಬೋದು, ಬಟ್ ಅವರು ಬಂದಿರಲಿಲ್ಲ. ಅವರು ಬ್ಯುಸಿ ಇದ್ದರೆ ಮೇ ಬಿ ಗೊತ್ತಿಲ್ಲ, ಅವ್ರು ಬಂದಿರಲಿಲ್ಲ. ಅವರು ಇವ್ರು ಅವ್ರು ಯಾಕೆ ಬರ್ತಾರೆ, ಇವರು ಅಷ್ಟು ಫೇಮಸ್ಸಾ ಅಂತ ಅನ್ಕೋಬೋದು. ಬಟ್ ಅವರು ಅದರಲ್ಲಿ ಇವಾಗ ಎರಡು ಜೋಡಿ ಇತ್ತಲ್ಲ, ಸೊ ಅದರಲ್ಲಿ ಒಬ್ಬರು ಅಣ್ಣ ರಾಧಿಕಾ ಕುಮಾರಸ್ವಾಮಿ ಅವ್ರ ಮನೆಯ ಗನ್ ಮ್ಯಾನ್ ಅಂತೆ. ಸೊ ಆ ರೀಸನ್ಗೋಸ್ಕರ ಬರ್ಬೋದು ಅಂದರೆ ಇವ್ರು ಕರೆದಿದ್ದಾರೆ, ಬಟ್ ಅವ್ರು ಬ್ಯುಸಿ ಶೆಡ್ಯೂಲ್ ಇರೋ ಕಾರಣ ಬಂದಿಲ್ಲ ಏನೋ, ಬಟ್ ಬಂದಿರಲಿಲ್ಲ ಅವರು. ವ್ಲಾಗ್ನ ಎಂಡ್ ಮಾಡುವ ಸಮಯ. ಇನ್ನೊಂದು ಹೇಳಬೇಕು ಏನಂತಂದರೆ, ನನಗೆ subscriber ಸಿಕ್ಕಿದ್ರು, ಬಟ್ ನಾನು ಅವ್ರ ಜೊತೆ ವೀಡಿಯೋ ಫೋಟೋಸ್ ತೊಗೊಳಕ್ಕಾಗಲಿಲ್ಲ, ಸಾರಿ. ಯಾಕಂದರೆ ಅವರು ಕೆಲಸದಲ್ಲಿದ್ದರು ಮತ್ತು ನಾನು ಬೇರೆ ಪ್ಲೇಸಲ್ಲಿದ್ದೆ. ಸೊ ಆವಾಗ ಅವ್ರು ಬಂದು ಮಾತಾಡ್ಸಿದ್ರು. Thank you so much, ನಂಗೆ ತುಂಬ ಖುಷಿ ಆಯ್ತು. ಬಟ್ ನಾನು ನೆಕ್ಸ್ಟ್ ವಾಪಸ್ ಊರಿಗೆ ಬರಬೇಕಾದಾಗ ನಾನು ಎಲ್ಲದರ ಅಂತ ಹುಡುಕಿದೆ ಅವ್ರನ್ನ, ಮತ್ತು ಹೋಗಿ ಬರ್ತೀನಿ ಅಂತ ಹೇಳಕ್ಕೆ, ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಹೇಳಕ್ಕೆ. ಬಟ್ ಅವ್ರು ನನಗೆ ಸಿಗಲಿಲ್ಲ, ಹುಡುಕಿದೆ ನಾನು, ಮತ್ತು ಇರಲಿ ಅಂಥೇಳಿ ನಾನು ವಾಪಸ್ ಬಂದೆ. ಬಟ್ ಅವ್ರ ನೇಮ್ ಕೇಳೋಕ್ಕೂ ನನಗೆ ಆಗಲಿಲ್ಲ. ಸೊ ನಿಮ್ಮ ನೇಮ್ ಏನಂತೇಳಿ ಕಮೆಂಟ್ನಾಗ ಹಾಕಿಬಿಡ್ರಿ. ನಿಮ್ಮ ಈ ಸಪೋರ್ಟಿಗೆ thank you so much. ನಂಗೆ ತುಂಬ ಖುಷಿ ಆಯಿತು ನೀವು ಬಂದು ಮಾತಾಡ್ಸಿದ್ದಕ್ಕೆ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. Thank you for watching, bye.